ಸಹೃದಯ ಕೇಳಿಗರಿಗೆ ನಮಸ್ಕಾರ. ಇವತ್ತು ನಾನು ನಿಮ್ಮ ಜೊತೆ ಹಂಚ್ಕೊಳ್ಬೇಕಂತಿರೋ ಗೀತೆ 1991ರಲ್ಲಿ ಬಿಡುಗಡೆಯಾದ Navataare ಚಿತ್ರದ್ದು. NR ನಂಜುಂಡೇಗೌಡರ ನಿರ್ದೇಶನದ ಈ ಚಿತ್ರದಲ್ಲಿ ಕುಮಾರ್ ಬಂಗಾರಪ್ಪ, ಅನುಷಾ ಹಾಗೂ ಹಿರಿಯ ನಟ ಶ್ರೀನಾಥ್ ಮುಂತಾದವರು ನಟಿಸಿದ್ದಾರೆ. ಈ ಚಿತ್ರದ ಎಲ್ಲ ಸೂಪರ್ ಹಿಟ್ ಹಾಡುಗಳಿಗೂ ಸಂಗೀತ ನೀಡಿ ಸಾಹಿತ್ಯ ರಚಿಸಿದವರು ನಾದಬ್ರಹ್ಮ hamsalekha ಅವರು. ಈ ಹಾಡುಗಳಲ್ಲಿ ನನಗೆ ತುಂಬಾನೇ ಇಷ್ಟವಾದ ಹಾಡು ಮೂಡಣದರಮನೆ ಬಾಗಿಲ ತೆರೆದನು ಬಾನಿನ ರವಿತೇಜ. ನಿಮಗೂ ಈ ಹಾಡು ಇಷ್ಟ ಅಂತ ಅನ್ಕೊಳ್ತೀನಿ. ಬನ್ನಿ ಇದರ ಸಾಹಿತ್ಯನ ಒಂದ್ಸತಿ ಗಮನವಿಟ್ಟು ಕೇಳೋಣ. ಮೂಡಣದರಮನೆ ಬಾಗಿಲ ತೆರೆದನು ಬಾನಿನ ರವಿತೇಜ, ಬೆಳಕಿನ ರಾಶಿ ಇದು, ಬದುಕಿನ ಓಟವಿದು, ಈ ಮರಗಳಿಗೆ ಮರದೊಳಗಾಗಿಳಿಗಳಿಗೆ, ಗಿಳಿಗಳ ಆ ಚಿಲಿಪಿಲಿಗೆ, ಚೇತನವೀ ಶುಭಗಳಿಗೆ, ಸರಸರ ಮೂಡಣದರಮನೆ ಬಾಗಿಲ ತೆರೆದನು ಬಾನಿನ ರವಿತೇಜ. ಒಂಟಿಕಾಲ ಮೇಲಿನ ಸೂರ್ಯಕಾಂತಿ ಹೂ ನರ್ತನ, ಮಾವು ಸೀಬೆಯು ಮೈಯಿಗೆ ಹಚ್ಚಿಕೊಂಡವೋ ಅರಶಿನ, ತೆರೆದವೋ ಹಸಿರೆಲೆಗಳು ಮುತ್ತಿನಂಗಡಿ, ನಕ್ಕವೋ ಗಂಗಮ್ಮನ ರತ್ನಕೋಶವು. ಈ ಕವಿಗಳಿಗೆ ಕವಿಯೊಳಗೀ ಪದಗಳಿಗೆ, ಸವಿಯುವ ಜಾಣ್ ಕಿವಿಗಳಿಗೆ, ಚೇತನವೀ ಶುಭಗಳಿಗೆ, ಸರಸರ ಮೂಡಣದರಮನೆ ಬಾಗಿಲ ತೆರೆದನು ಬಾನಿನ ರವಿತೇಜ. ನೂರು ಹಿಂಡು ಬಾನಾಡಿ ಬಾನ ತುಂಬ ಹಾರಾಡಿ, ವಂದನೆ ನಿನಗೆ ನೇಸರ ಎಂದವೋ ತೊರೆದು ಬೇಸರ. ಮೊಳಗಿತು ಗುಡಿಗಂಟೆಯ ವೇದಘೋಷವು, ಹರಸಿತು ಜಗವೆಲ್ಲವ ಸುಪ್ರಭಾತವು. ಈ ಜಗದೊಳಗೆ ಜಗದೊಳಗೀ ಜನಗಳಿಗೆ, ಜನಗಳ ಈ ನಡೆಗಳಿಗೆ, ಚೇತನವೀ ಶುಭಗಳಿಗೆ, ಸರಸರ ಮೂಡಣದರಮನೆ ಬಾಗಿಲ ತೆರೆದನು ಬಾನಿನ ರವಿತೇಜ. ಸೂರ್ಯ ಹುಟ್ಟೋದು ಒಂದು ಪ್ರತಿದಿನ ನಡೆಯೋ ಮ್ಯಾಜಿಕ್ ಅಂತ ಅನ್ಸಲ್ವಾ ನಿಮಗೆ? ಈ ಒಂದು ಫಿನಾಮಿನನ್ ಬರೀ ಖಗೋಳಶಾಸ್ತ್ರಜ್ಞರಿಗೆ ಮಾತ್ರ ಅಲ್ಲ, ಕವಿಗಳಿಗೂ ಕಲಾವಿದರಿಗೂ ಹಾಗೂ ಎಲ್ಲ ಕುತೂಹಲಿಗಳಿಗೂ ಸೋಜಿಗದ ವಿಷಯನೇ. ಯೋಚನೆ ಮಾಡಿ ನೋಡಿ, ಬಿಲಿಯನ್ ಗಟ್ಟಲೆ ವರ್ಷಗಳಿಂದಾನೂ ಸೂರ್ಯನ ಸುತ್ತ ಭೂಮಿ ಸುತ್ತಾನೇ ಇದೆ, ಹಾಗೂ ತನ್ನ ಅಕ್ಷದ ಸುತ್ತ ಕೂಡ. ರೆವಲ್ಯೂಷನ್ ಮತ್ತು ರೊಟೇಷನ್ ಅಂತ ಇಂಗ್ಲಿಷ್ನಲ್ಲಿ ಹೇಳ್ತಾರಲ್ಲ ಅದು. ಈ ಪ್ರತಿದಿನದ ಕೌತುಕವನ್ನು ಹಲವಾರು ಕವಿಗಳು ಹಲವಾರು ರೀತಿಯಲ್ಲಿ ವರ್ಣಿಸಿದ್ದಾರೆ.
ಮೂಡಣ ಮನೆಯ ಮುತ್ತಿನ ನೀರಿನ ಎರಕಾವಾ ಹೊಯ್ದ ಅಂತ ಬೇಂದ್ರೆ ಬರೆದ್ರೆ, ಮೋಡದ ಮೇಲೆ ಚಿನ್ನದ ನೀರು ಚಿಮ್ಮುತ ಸಾಗಿದೆ ಹೊನ್ನಿನ ತೇರು ಅಂದ್ರು ಕುವೆಂಪು. ನವತಾರೆ ಚಿತ್ರದ ಗೀತೆಯಲ್ಲಿ ಇದನ್ನೇ ಹಂಸಲೇಖ ಅವರು ಮೂಡಣದ ಅರಮನೆಯ ಬಾಗಿಲನ್ನು ರವಿತೇಜ ತೆಗೆದ ಅಂತ ವರ್ಣಿಸ್ತಾರೆ. ಮೂಡಣ ಅಂದರೆ ಪೂರ್ವ ದಿಕ್ಕು, ಮೂಡಲ ಅನ್ನೋ ಪ್ರಯೋಗ ಕೂಡ ಇದೆ. ಮೂಡಲ ಮನೆ ಅಂತ ನೀವು ಸೀರಿಯಲ್ ನೋಡಿರ್ತೀರಾ ಅಂತ ಅನ್ಕೊಂಡಿರ್ತೀನಿ. ಮೂಡಲ ಮನೆ ಅಂದರೆ ಮೂಡಣ ದಿಕ್ಕಿನಲ್ಲಿ ಇರುವ ಮನೆ, ಪೂರ್ವ ದಿಕ್ಕಿನಲ್ಲಿ ಇರುವ ಮನೆ ಅಂತ ಅರ್ಥ. ಬೆಳಕಿನ ರಾಶಿ ಅಂತೆ ಅದು. ರಾಶಿ ಹಾಕಬಹುದಾದ ವಸ್ತುಗಳನ್ನು ಸರ್ವೇ ಸಾಮಾನ್ಯರು ಊಹೆ ಮಾಡಿಕೊಳ್ಳೋದು ಸುಲಭ. ಹಂಸಲೇಖ ಅಂತ ಕವಿಗಳಿಗೆ ಮಾತ್ರ ಅನ್ಸುತ್ತೆ ಬೆಳಕನ್ನೂ ಕೂಡ ರಾಶಿಯ ರೂಪದಲ್ಲಿ ನೋಡೋಕೆ ಸಾಧ್ಯ. ಬೆಳಕಿನ ರಾಶಿ ಇದು, ಬದುಕಿನ ಓಟವಿದು. ಹೌದಲ್ವಾ? ಸೂರ್ಯ ಉದಯಿಸಿದ ಅಂದಮೇಲೆ ಬದುಕಿನ ಓಟ ಎಲ್ಲ ಜೀವರಾಶಿಗಳಿಗೂ ಅನ್ವಯಿಸುತ್ತೆ. ನಮ್ಗಳಿಗೆಲ್ಲ ಆಫೀಸ್ಗಳಿಗೆ ಓಟ ಆದರೆ ಹಕ್ಕಿಗಳಿಗೆ ಆಹಾರ ಹುಡುಕುವ ಧಾವಂತ, ಮತ್ತೆಲ್ಲೋ ಕಾಡಲ್ಲಿ ಸಿಂಹಕ್ಕೆ ಜಿಂಕೆಯ ಬೇಟೆ ಓಟ, ಜಿಂಕೆಗೆ ಪ್ರಾಣ ಉಳಿಸಿಕೊಳ್ಳೋ ಓಟ, ಹೀಗೆ ಬದುಕಿನ ಓಟ ಎಲ್ಲರಿಗೂ. ಈ ಮರಗಳಿಗೆ ಮರದೊಳಗಾ ಗಿಳಿಗಳಿಗೆ, ಗಿಳಿಗಳ ಆ ಚಿಲಿಪಿಲಿಗೆ, ಚೇತನವೀ ಶುಭಗಳಿಗೆ. ಸೂರ್ಯನ ಉದಯ ಮರಗಳಿಗೆ, ಮರದಲ್ಲಿ ವಾಸವಾಗಿರುವ ಗಿಳಿಗಳಿಗೆ, ಆ ಗಿಳಿಗಳ ಚಿಲಿಪಿಲಿಗೆ ಚೇತನ ತುಂಬೋ ಅಂತಹ ಶುಭಗಳಿಗೆ ಅಂತ ಹಂಸಲೇಖ ಹೇಳ್ತಾರೆ. ಎಷ್ಟು ಚಂದದ ಸಾಲು ನೋಡಿ. ಗಿಳಿಗಳಿಗೆ, ಚಿಲಿಪಿಲಿಗೆ, ಶುಭಗಳಿಗೆ ಎಷ್ಟು ಅನಾಯಾಸವಾಗಿ ಬರುತ್ತೆ ನೋಡಿ ಆ ಪ್ರಾಸ. ಸರಸರ ಮೂಡಣ ದರಮನೆ ಬಾಗಿಲ ತೆರೆದನು ಬಾನಿನ ರವಿತೇಜ. ಈ ಸಾಲಿನ ಮೊದಲ ಪದ ನನಗೆ ತುಂಬಾ ಇಷ್ಟ ಆಯಿತು. ಮೂಡಣದರಮನೆ ಬಾಗಿಲನ್ನ ಸೂರ್ಯ ಸರಸರ ಅಂತ ತೆಗೆದನಂತೆ. ಸರಸರ ನಡೆಯೋದು ಅನ್ನೋ ಪ್ರಯೋಗ ಬಹಳ ಇದೆ. ಅಂದ್ರೆ ಬೇಗ ಬೇಗ ನಡೆಯೋದು ಅನ್ನೋ ಅರ್ಥ. ಅದನ್ನೇ ಉತ್ತರ ಕರ್ನಾಟಕದ ಭಾಷೆಯ ಸೊಗಡಿನಲ್ಲಿ ಬಿರ್ರನೆ ನಡೆಯೋದು ಅಂತ ಕೂಡ ಹೇಳ್ತಾರೆ. ಸೂರ್ಯನಿಗೂ ಕೂಡ ಬೇಗ ಬೇಗ ಉದಯಿಸಬೇಕು ಅನ್ನೋ ಹಂಗಿದೆಯೇ? 4.5 ಬಿಲಿಯನ್ ವರ್ಷಗಳಿಂದಾನೂ ಈ ಪ್ರಕ್ರಿಯೆ ನಡೀತಾನೆ ಇದೆ. ಆದರೂ ಈ ದಿನ ಸೂರ್ಯ ಸರಸರ ಅಂತ ಬಾಗಿಲನ್ನ ತೆಗೆದನಂತೆ. ಒಂಟಿಕಾಲ ಮೇಲಿನ ಸೂರ್ಯಕಾಂತಿ ಹೂ ನರ್ತನ, ಇದು ನನಗೆ ಇಡೀ ಹಾಡಿನಲ್ಲಿ ತುಂಬಾ ಅಚ್ಚುಮೆಚ್ಚಿನ ಸಾಲು. ಹಂಸಲೇಖ ಅಂತ ಕವಿಗಳಿಗೆ ಮಾತ್ರ ಇಂತಹ ರೂಪಕಗಳು ಹೊಳಿಬಹುದೇನೋ. ಇನ್ಯಾವತ್ತೂ ನಾನು ಸೂರ್ಯಕಾಂತಿ ತೋಟದಲ್ಲಿ ಸೂರ್ಯಕಾಂತಿನ ನೋಡ್ತಾ ಇದ್ರೆ ಅದರ ಒಂಟಿ ಕಾಲಿನ ನರ್ತನದ ಸಾಲು ಜ್ಞಾಪಕಕ್ಕೆ ಬಂದೇ ಬರುತ್ತೆ. ಅದಕ್ಕಿರೋ ಒಂದೇ ಕಾಂಡ, ಒಂದೇ ಕಾಂಡಕ್ಕೆ ಬರೋ ಒಂದೇ ಹೂವು, ಗಾಳಿಗೆ ಬೀಸ್ತಾ ಬೀಸ್ತಾ ಇದು ಒಂಟಿ ಕಾಲಿನ ಮೇಲೆ ನರ್ತನ ಮಾಡುತ್ತೆ ಸೂರ್ಯಕಾಂತಿ ಹೂವು. ಮಾವು ಸೀಬೆಯು ಮೈಯಿಗೆ ಹಚ್ಚಿಕೊಂಡವೋ ಅರಿಶಿನ, ತೆರೆದವೋ ಹಸಿರೆಲೆಗಳು ಮುತ್ತಿನಂಗಡಿ, ನಕ್ಕವೋ ಗಂಗಮ್ಮನ ರತ್ನಕೋಶವು. ಮತ್ತೆ ಎಂಥ ಅದ್ಭುತ ಸಾಲುಗಳು ನೋಡಿ. ಸೂರ್ಯನ ರಶ್ಮಿನ ಮೈ ಮೇಲೆ ಹಚ್ಕೊಂಡು ಮಾವು ಸೀಬೆಗಳು ಅರಿಶಿನ ಹಚ್ಕೊಂಡಂಗೆ ಕಾಣ್ತಾ ಇದೆಯಂತೆ. ಹಸಿರೆಲೆಗಳು ಮುತ್ತಿನ ಅಂಗಡಿ ತೆರೆದಿವೆ. ಸೂರ್ಯನ ಕಿರಣಗಳು ಗಂಗೆ ಮೇಲೆ ಬಿದ್ದು ಹಲವಾರು ರತ್ನಗಳು ಗಂಗಮ್ಮನ ರತ್ನಕೋಶವನ್ನೇ ತೆಗೆದು ನಕ್ಕಿವೆಯಂತೆ. ಗಂಗೆಯನ್ನು ಗಂಗಮ್ಮ ಅಂತ ಕರೆದಾಗ ಎಂಥ ಒಂದು ಆಪ್ತತೆ ನೋಡಿ. ಎಷ್ಟೋ ಲಕ್ಷಗಟ್ಟಲೆ ಜನರಿಗೆ ಜೀವದ ಸೆಲೆಯಾದ ನದಿಗಳನ್ನು ನಾವು ಕಾವೇರಮ್ಮ, ಗಂಗಮ್ಮ ಅಂತ ಕರೆಯೋದು. ಅದಕ್ಕೆ ಅದರದೇ ಆದ ಒಂದು ಆಪ್ತತೆ ಹಾಗೂ ಒಂದು ಪ್ರೀತಿ ಕೂಡ ಆ ಸಾಲಿನಲ್ಲಿ ನಮಗೆ ದೊರಕುತ್ತೆ. ಈ ಕವಿಗಳಿಗೆ, ಕವಿಯೊಳಗೀ ಪದಗಳಿಗೆ, ಸವಿಯುವ ಜಾಣ್ ಕಿವಿಗಳಿಗೆ, ಚೇತನವೀ ಶುಭಗಳಿಗೆ. ಈ ಸಾಲಿನಲ್ಲಿ ಕವಿಗಳಿಗೆ, ಕವಿಗಳ ಪದಗಳಿಗೆ ಹಾಗೂ ಅದನ್ನು ಸವಿಯುವ ನಮ್ಮ ನಿಮ್ಮೆಲ್ಲರ ಜಾಣ್ ಕಿವಿಗಳಿಗೂ ಕೂಡ ಚೇತನ ತುಂಬುವಂಥ ಶುಭಗಳಿಗೆ ಈ ಸೂರ್ಯೋದಯ ಅಂತ ಹೇಳ್ತಾರೆ. ಇಲ್ಲಿ ಸ್ವಲ್ಪ hamsalekha ಅವರು ಸಾಹಿತ್ಯ ಅಭಿಮಾನಿಗಳನ್ನು ಸಣ್ಣದಾಗಿ ಹೊಗಳಿದ್ದಾರೆ ಅಂತ ನನಗನ್ಸುತ್ತೆ. ಯಾಕಂದರೆ ಅವರು ನಮ್ಮ ನಿಮ್ಮೆಲ್ಲರ ಜಾಣ್ ಕಿವಿಗಳಿಗೂ ಇದು ಚೇತನ ತುಂಬೋ ಶುಭಗಳಿಗೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಎರಡನೇ ಸ್ಟಾನ್ಸಾಗೆ ಬಂದರೆ, ನೂರು ಹಿಂಡು ಬಾನಾಡಿ ಬಾನ ತುಂಬ ಹಾರಾಡಿ ವಂದನೆ ನಿನಗೆ ನೇಸರ ಎಂದವು ತೊರೆದು ಬೇಸರ. ನೂರಾರು ಬಾನಾಡಿ, ಬಾನಾಡಿ ಅಂದರೆ ಹಕ್ಕಿ ಅಂತ ಅರ್ಥ. ಅವು ಆಕಾಶವೆಲ್ಲ ಹಾರಾಡಿ ಬೇಸರವನ್ನು ತೊರೆದು ನೇಸರನಿಗೆ ವಂದಿಸಿದ್ವಂತೆ. ನೇಸರ ಅಂದರೆ ಸೂರ್ಯ ಅಂತ ಅರ್ಥ. ಈ ಪದ ಕೇಳಿದ ತಕ್ಷಣ ನಮಗೆ ಕಾಕನಕೋಟೆ ಚಿತ್ರದ ನೇಸಾರ ನೋಡು ನೇಸರ ನೋಡು ಅಂತ ಹಾಡು ಜ್ಞಾಪಕಕ್ಕೆ ಬರೋದು ಸಹಜ. ಮೊಳಗಿತು ಗುಡಿಗಂಟೆಯ ವೇದಘೋಷವು, ಹರಸಿತು ಜಗವೆಲ್ಲವ ಸುಪ್ರಭಾತವು. ಗುಡಿಗಳ ಘಂಟಾನಾದ ವೇದಘೋಷಗಳ ರೀತಿ ಇದೆಯಂತೆ ಮತ್ತು ದೇವರಿಗೆ ನಾವು ಪಠಿಸುವ ಸುಪ್ರಭಾತ ಜಗವನ್ನೆಲ್ಲ ಹರಸಿತಂತೆ. ಈ ಜಗದೊಳಗೆ ಈ ಜಗದೊಳಗೆ ಜಗದೊಳಗೀ ಜನಗಳಿಗೆ ಜನಗಳ ಈ ನಡೆಗಳಿಗೆ ಚೇತನವೀ ಶುಭಗಳಿಗೆ. ಜಗದ ಎಲ್ಲ ಜನರಿಗೂ ಜನರ ಎಲ್ಲ ನಡೆಗಳಿಗೂ ಚೇತನ ತುಂಬ ಶುಭಗಳಿಗೆ ಈ ಸೂರ್ಯ ಹುಟ್ಟುವ ಸಮಯ ಅಂತ ಕವಿ ಹೇಳ್ತಾರೆ. ಈ ಸಾಲುಗಳಲ್ಲಿ ನನಗೆ ಒಂದು ಚಿಕ್ಕ ಕಾಲ್ ಬ್ಯಾಕ್ ಕೂಡ ಇದೆ ಅಂತ ಅನ್ಸುತ್ತೆ. ಪಲ್ಲವಿಯಲ್ಲಿ ಸೂರ್ಯ ಹುಟ್ಟುತ್ತಾನೆ, ಬದುಕಿನ ಓಟ ಶುರು ಆಗತ್ತೆ ಅನ್ನೋ ಕವಿ ಹಾಡಿನ ಕೊನೆ ಸಾಲಿನಲ್ಲಿ ಎಲ್ಲ ಜನರಿಗೂ ಅವರ ನಡೆಗಳಿಗೂ ಚೇತನ ಈ ಶುಭಗಳಿಗೆ ಅಂತ ಕರೀತಾರೆ. ನೀವು ಕೂಡ ಈ ಹಾಡನ್ನು ಮತ್ತೆ ಕೇಳಿ ನಿಮಗೇನಾದರೂ ಹೊಸ ಅರ್ಥ ಹೊಳೆದ್ರೆ ಅಥವಾ ಏನಾದರೂ ಹೊಸ ಅನುಭವ ಕಟ್ಟಿಕೊಟ್ರೆ ಕಮೆಂಟ್ ಮಾಡಿ ದಯವಿಟ್ಟು ತಿಳಿಸಿ. ಮತ್ತು ಮುಂದಿನ ಎಪಿಸೋಡ್ನಲ್ಲಿ ಮತ್ತೊಂದು ಸೊಗಸಾದ ಸಾಹಿತ್ಯದೊಂದಿಗೆ ಭೇಟಿಯಾಗೋಣ. ಈ ಎಪಿಸೋಡ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ. ಇದು ಕಾಡು ಹರಟೆಯಲ್ಲ, ಇದು ಹಾಡು ಹರಟೆ.